ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಮೊದಲನೇ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಿದ್ದು ಜಿಂಬಾಬ್ವೆ ತಂಡ ನೂರ ಐವತ್ತೆರಡು ರನ್ಗಳಿಗೆ ಏಳು ವಿಕೆಟ್ಗಳನ್ನು ಕಳೆದಿದ್ದಾರೆ. ಇನ್ನು ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡೋದು ಬಾಕಿ ಇದೆ ಅಂತಲೂ ಹೇಳ್ಬೋದು. ಇವತ್ತಿನಲ್ಲಿ ಸಖತ್ತು ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾದ ಬೌಲರ್ ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು. ಖಲೀದ ಖಲೀಲ್ ಅಹಮದ್ ಅವರು ನಾಲ್ಕು ಓವರ್ಗಳು ಮಾಡಿ ಮೂವತ್ತೆರಡು ರನ್ಗಳನ್ನು ಕೊಟ್ಟು ಎರಡು ವಿಕೆಟ್ನ ತಗೊಂಡ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಅದೇ ರೀತಿ ತುಷಾರ್ ದೇಶಪಾಂಡೆ ಇವತ್ತು ಡೆಬ್ಯೂ ಮಾಡಿದ್ರು ಕೂಡ ಅವರೇನು ಅಷ್ಟು ಇಂಪ್ರೆಸಿವ್ ಆಗಿರಲಿಲ್ಲ. ಚೆನ್ನೈ ಸೂಪರ್ ಕಿಂಗ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಿದ್ರು, ಅದೇ ರೀತಿಯ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಅದೇ ರೀತಿ ರವಿ ಬಿಷ್ಣೋಯ್ ಎಂದಿನಂತೆ ಸಖತ್ತಾಗಿ ಮಾಡಿದ್ರು. ನಾಲ್ಕು ಓವರ್ ಮಾಡಿ ಇಪ್ಪತ್ತೆರಡು ರನ್ಗಳನ್ನು ಕೊಟ್ಟು ಆ, ಸಖತ್ತಾಗಿ ಮಾಡಿದ್ರು. ಅದೇ ರೀತಿ ವಾಷಿಂಗ್ಟನ್ ಸುಂದರ್ ಅವರು ನಾಲ್ಕು ಓವರ್ಗಳನ್ನು ಮಾಡಿ ಮೂವತ್ತೆರಡು ರನ್ಗಳನ್ನು ಕೊಟ್ಟು ಒಂದು ವಿಕೆಟ್ ಪಡೆದ್ರು ಅಂತ ಹೇಳ್ಬೋದು. ಅಭಿಷೇಕ್ ಶರ್ಮಾ ಮೂರು ಓವರ್ ಮಾಡಿ ಇಪ್ಪತ್ತು ರನ್ಗಳನ್ನು ಕೊಟ್ಟು ಒಂದು ಒಂದು ವಿಕೆಟ್ ತೆಗೆದ್ರೆ, ಶಿವಮ್ ದೂಬೆ ಅವರು ಎರಡು ಓವರ್ ಮಾಡಿ ಅದೇ ರೀತಿ ಹನ್ನೊಂದು ರನ್ ಕೊಟ್ಟು ಒಂದು ವಿಕೆಟ್ನ ಪಡೆದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಮಾಡಿದ್ದು ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ನೂರ ಐವತ್ತೆರಡು ರನ್ಗಳಿಗೆ ಕಟ್ಟಾಕಿದ್ರು ಅಂತ ಹೇಳ್ಬೋದು. ಅವ್ರ ಕಡೆ ಬ್ಯಾಟಿಂಗ್ ಯಾರು ಸಖತ್ತಾಗಿ ಆಡಿದ್ರಪ್ಪ ನೋಡೋದ್ರೆ, ಆ, ಸಿಕಂದರ್ ರಾಜಾ, ಕ್ಯಾಪ್ಟನ್ ಸಿಕಂದರ್ ರಾಜಾ ಬಿಟ್ರೆ ಬೇರೆ ಯಾರು ಅಷ್ಟೇನು ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ಬೋದು. ಇಪ್ಪತ್ತೆಂಟು ಬಾಲ್ಗಳಲ್ಲಿ ನಲವತ್ತಾರು ರನ್ಗಳನ್ನು ಸೃಷ್ಟಿಸ್ತಾರೆ. ಎರಡು ಬೌಂಡ್ರಿ, ಮೂರು ಸಿಕ್ಸರ್ಗಳನ್ನು ಸೃಷ್ಟಿಸಿದ್ದು ಬಿಟ್ರೆ ಮತ್ತೆ ಒಬ್ಬ ಯಾವ ಬ್ಯಾಟ್ಸ್ಮನ್ ಕೂಡ ಸಿಂಗಲ್ ಡಿಜಿಟ್ ಸ್ಟಾರ್ಟ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಸಖತ್ತಾಗಿ ನಮ್ಮ ಬೌಲರ್ಸ್ಗಳು ಮಾಡಿದ್ರು ಅಂತ ಹೇಳ್ಬೋದು. ಓಪನರ್ಸ್ ಕೂಡ ಅವ್ರ ಹತ್ರ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಓಪನರ್ಸ್ ಬಿಟ್ರೆ ಮತ್ತೆ ಯಾರು ಕೂಡ ಅಷ್ಟೇನು ಸಖತ್ತಾಗಿ ಆಡಿಲ್ಲ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.